ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೋಡಿ, ಇದು ಹೊಸ news update. Second P U C ಪೂರಕ ಪರೀಕ್ಷೆಯ ಸಂಪೂರ್ಣವಾದಂತಹ ಫಲಿತಾಂಶ ಇವತ್ತು ಬಿಡುಗಡೆಯಾಗಿದೆ. ಈ ಮೇಲಿನ ಲಿಂಕ್ ಬಳಸಿ ಎರಡು ಸಾವಿರದ ಇಪ್ಪತ್ತೈದು ದ್ವಿತೀಯ ಪಿ ಯು ಸಿ ಪರೀಕ್ಷೆ ಎರಡರ ಫಲಿತಾಂಶವನ್ನು ನೋಡಬಹುದು. ನೋಡಿ, ಇದೇ ಲಿಂಕ್ ಮುಖಾಂತರ ನೀವು ನಿಮ್ಮ ಫಲಿತಾಂಶವನ್ನು ಇವತ್ತೇ ವೀಕ್ಷಣೆ ಮಾಡಬಹುದು. ಈಗ ತಾನೇ ಹೊಸ ಬಂದಂಥ ಅಪ್ಡೇಟ್ ಇದು. ಈಗ ತಾನೇ ಬಂದಂಥ ಲಿಂಕ್. ಈ ಲಿಂಕ್ ಮುಖಾಂತರ ನಿಮ್ಮ ಸೆಕೆಂಡ್ ಪಿ ಯು ಸಿ ರಿಸಲ್ಟನ್ನು ನೋಡಬಹುದು. H T T P S dot K R result dot nic dot in S L P U first two thousand twenty five ಈ ಒಂದು ಲಿಂಕಲ್ಲಿ ನೀವು ಕಡ್ಡಾಯವಾಗಿ ನಿಮ್ಮ ಫಲಿತಾಂಶವನ್ನು ವೀಕ್ಷಣೆ ಮಾಡಬಹುದು. ಈಗಲೇ ನೀವು ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಇವೆರಡನ್ನು ಹಾಕಿಬಿಟ್ರೆ ನಿಮ್ಮ ಪೂರಕ ಪರೀಕ್ಷೆಯ ಸಂಪೂರ್ಣವಾದಂಥ ರಿಸಲ್ಟ್ ನಿಮ್ಮ ಮುಂದೆ ಬರುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ಮ್, ಈ ಒಂದು ಲಿಂಕ್ ನನ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ.